Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೀನಿ ಮಸಾಲೆ ಚಿತ್ರಾನ್ನ. ಸೊ ಬನ್ನಿ ಯಾವ ತರ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದು ಅರ್ಧ ಕಪ್ ಅಷ್ಟು ಕಾಯಿ ತುರಿ, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಸಾಸಿವೆ ಮತ್ತೆ ಜೀರಿಗೆ ಎರಡು ಹಾಕೊಳ್ಳೋಣ. ಸೊ ಅದಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಮತ್ತೆ ಸ್ವಲ್ಪ ಶುಂಠಿ, ಮತ್ತೆ ಮೆಣಸಿನ್ಕಾಯಿ ಒಂದ್ ಐದರಿಂದ ಆರಷ್ಟು ಮೆಣಸಿನ್ಕಾಯಿನ ಹಾಕೊಳ್ಳೋಣ ಖಾರಕ್ಕೋಸ್ಕರ. ಸೊ ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ತರಿ ತರಿಯಾಗಿ ಇರ್ಬೇಕು, ತೀರಾ ನುಣ್ಣಗೆ ಕೂಡ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿರ್ಲಿ. ಸೊ ಅದೆಲ್ಲ ಪೇಸ್ಟ್ ಆದ್ಮೇಲೆ ನಾವು ಬನ್ನಿ ಮಸಾಲೆ ಚಿತ್ರಾನ್ನ ಯಾವ ತರ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದ್ ಎರಡರಿಂದ ಮೂರ್ ಸ್ಪೂನ್ ಆದಷ್ಟು ಎಣ್ಣೆ, ಮತ್ತೆ ಸಾಸಿವೆ, ಮತ್ತೆ ಕಡಲೆ ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆ ಎರಡು ಹಾಕೊಳ್ಳೋಣ. ಎರಡು ಕೂಡ ನೀಟಾಗಿ ಫ್ರೈ ಆಗ್ಬೇಕು. ಮತ್ತೆ ಸ್ವಲ್ಪ ಕಡಲೆ ಬೀಜ ಅವೆಲ್ಲ ಹಾಕಿದ್ರೆ ಚಿತ್ರಾನ್ನಕ್ಕೆ ಟೇಸ್ಟು. ಸೊ ಅದರಿಂದ ಚೆನ್ನಾಗಿ ನೀಟಾಗಿ ಫ್ರೈ ಆಗ್ಬೇಕು ಕಡಲೆ ಬೀಜ ಎಲ್ಲ. ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಫ್ರೈ ಆದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ಒಂದೆರಡು. ಸೊ ನಾವು ಯೂಶಲಿ ಯಾವಾಗ್ಲೂ ಒಂದೇ ತರ ಟೈಪ್ ಚಿತ್ರಾನ್ನ ಮಾಡ್ಕೊಳ್ಳೋ ಬದಲು ಈ ತರ ಡಿಫ್ರೆಂಟ್ ಆಗಿ ಕೂಡ ಮಾಡ್ಕೋಬಹುದು. ಹಬ್ಬದ ಟೈಮಲ್ಲಿ ಈಸಿಯಾಗಿ ಬೇಗ ಆಗುತ್ತೆ ಅಂತ ತುಂಬಾ ಜನ ಮಾಡ್ತಾರೆ. ಸೊ ಅದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಆ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವಾ, ಅದನ್ನ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಮಸಾಲೆ ವಾಸನೆ ಹೋಗ್ಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕು. ಸೊ ಆವಾಗ ಫ್ರೈ ಆದಾಗ ನಿಮ್ಗೆ ಅದರದ್ದು ಪರಿಮಳ ಬರುತ್ತಲ್ವಾ, ಸೊ ಅದ್ರಲ್ಲೇ ನಮ್ಗೆ ಗೊತ್ತಾಗುತ್ತೆ ಯಾವ ತರ ಬ ಚೆನ್ನಾಗಿ ಬಂದಿದ್ಯಾ ಅಥವಾ ಟೇಸ್ಟ್ ಯಾವ ತರ ಇದೆ ಅಂತ. ಸೊ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಲಿ. ಹಾಗೆ ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ನೀರು ಆ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ ಅದ್ರ ಜೊತೆಗೆ. ಅಂದ್ರೆ ಆ ತಳ ಹಿಡಿದಲೇ ಇರ್ಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋದು. ಮತ್ತೆ ಸ್ವಲ್ಪ ಉಪ್ಪು. ನೋಡಿ, ಅದ್ ಫ್ರೈ ಆದಾಗ ನಮ್ಗೆ ಎಣ್ಣೆ ಬಿಟ್ಕೊಳ್ಳುತ್ತೆ ನೋಡಿ ಒಂದೊಂದೇ ಕಡೆ. ಸೊ ಅವಾಗ ನಮ್ಗೆ ಗೊತ್ತಾಗುತ್ತೆ ಫ್ರೈ ಆಗಿದೆ ಚೆನ್ನಾಗಿ ಅಂತ. ನಾನು ಇದಕ್ಕೆ ನಿಂಬೆಹಣ್ಣು ರಸ ಇದ್ ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ನಿಮ್ಗೆ ನಿಂಬೆಹಣ್ಣು ಬೇಡ, ನಿಂಬೆಹಣ್ಣು ಹಾಕಲ್ಲ ಅಂದ್ರೆ ನೀವು ಹುಣ್ಸೆಹಣ್ಣು ರಸ ಕೂಡ ಹಾಕ್ಬೋದು. ಎರಡರಲ್ಲಿ ಯಾವ್ದಾದ್ರು ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ಫ್ರೈ ಆದ್ಮೇಲೆ ಅದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ. ಅದು ಮಸಾಲೆ ರೆಡಿ ಇದೆ. ನಾರ್ಮಲ್ ಯೂಶಲಿ ಅದ್ರಲ್ಲೇ ಬಿಸಿ ಮಾಡ್ತಾರೆ, ಅಥವಾ ನಾನು ಬಿಸಿ ಅನ್ನಕ್ಕೆ ಈ ತರ ಹಾಕೊಂಡು ನೀಟಾಗಿ ಕಲ್ಸ್ಕೊತಾ ಇದ್ದೀನಿ ಚೆನ್ನಾಗಿ.
ಸೊ ಒಂದೇ ತರ ನಾವು ಯಾವಾಗ್ಲೂ ಚಿತ್ರಾನ್ನ ಮಾಡೋ ಬದಲು ಇದು ಕೂಡ ಡಿಫ್ರೆಂಟ್ ಆಗಿರುತ್ತೆ ಅಂಡ್ ಚೆನ್ನಾಗಿರುತ್ತೆ ಅಂಡ್ ಟೇಸ್ಟಿ ಆಗಿರುತ್ತೆ. ಅದ್ರ ಜೊತೆಗೆ ಬೋಂಡಾ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ನಿಮ್ಮನೇಲಿ ನೀವು ಒಂದ್ಸತಿ ಟ್ರೈ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. And thank you.